ಖಾಲಿ ಜೋಳಿಗೆ ತುಂಬಿಸುವ ಭರದಲ್ಲಿ BESCOM ಅಧಿಕಾರಿಗಳು. ಮೂಲ ಸೌಕರ್ಯ ಶುಲ್ಕ ಗ್ರಾಹಕರಿಗೆ ಹೊರವೋ ಎಡಬಾರವೋ? ಕೆಇಆರ್ಸಿಯಲ್ಲಿ ಇಲ್ಲದ ನಿಯಮವನ್ನ ಪಾಲಿಸುವ ಅಧಿಕಾರ ಇವರಿಗೆ ಕೊಟ್ಟವರು ಯಾರು? ಬಾಗಲಗುಂಟೆ ಎಇ ಗೋಪಾಲಯ್ಯನವರ ಕಾನೂನು ಸರಿಯೇ BESCOM ಎಂಡಿಯವರೇ? ಹಿಂದೆ ಹಣ ಕಟ್ಟದಿದ್ರು ಮುಂದೆ ಕಟ್ಟಿ ಎಂದು ಪಟ್ಟು ಹಿಡಿದ ಗೋಪಾಲಯ್ಯ. ಗೋಪಾಲಯ್ಯನವರ ಕಾನೂನಿಗೆ ಹೈರಾಣಾದ ಬಡ ವಿದ್ಯುತ್ ಗ್ರಾಹಕ.
ಕರ್ನಾಟಕದಲ್ಲಿರುವಂಥ ಎಸ್ಕಾಮ್ಗಳು ದಯವಿಟ್ಟು ಗಮನ ಹರಿಸ್ಬೇಕು. ನೀವು ಸ್ವತಂತ್ರ ಬಾಡಿಗಳಲ್ಲ. ನಿಮ್ಮನ್ನು ಮೇಂಟೈನ್ ಮಾಡೋದಕ್ಕೆ ಅಥವಾ ನಿಮಗೆ ಆರ್ಡರ್ ಮಾಡೋದಕ್ಕೆ ಕೆ ಇ ಆರ್ ಸಿ ಅನ್ನುವ ಒಂದು ಕೋರ್ಟ್ ಇದೆ. ಅದನ್ನು ಮರ್ತಿಂತ ಮರ್ತಂಗಿದ್ದೀರಾ ಎಸ್ಕಾಮ್ಗಳ ಅಧಿಕಾರಿಗಳು. ಒಂದಿಷ್ಟು ಕಾನೂನುಗಳನ್ನು ಮಾಡಿದ್ಮೇಲೆ ಆ ಕಾನೂನಿನ ಪ್ರಕಾರ ನೀವುಗಳು ಕೆಲಸ ಮಾಡಬೇಕು, ಸಾರ್ವಜನಿಕರು ಅದಕ್ಕೆ ಪೂರಕವಾಗಿ ನಡ್ಕೋಬೇಕು, ಇಷ್ಟೇ ಇರೋದು. ಅದನ್ನು ಬಿಟ್ಟು ನಿಮ್ಮ ಮನಸ್ಸೋ ಇಚ್ಛೆ ನೀವೇನೋ ಕೆಲಸ ಮಾಡಿಬಿಟ್ಟು ನಾವು ಒಂದು ಇಪ್ಪತ್ತು ಮೂವತ್ತು ವರ್ಷದ ಅನುಭವ ಇದೆ, ನಾನು ಹೇಳಿದ್ದೆ ಕೆ ಆರ್ ಸಿ, ನಾನು ಹೇಳಿದ್ದೆ ನಿಯಮ, ನಾನು ನಾನು ಮಾಡಿದ್ದೆ ಎಸ್ಟಿಮೇಟ್ ಅನ್ನೋ ಒಂದು ಭಾವನೆಯಲ್ಲಿ ಇದ್ದರೆ ದಯವಿಟ್ಟು ಅದನ್ನು ಬದಲಾಯಿಸ್ಕೋಬೇಕು. ಯಾಕೆ ಈ ಮಾತುಗಳನ್ನ ಆಡ್ತಾ ಇದ್ದೀನಿ ಅಂದರೆ, ಎನ್ ಎನ್ ಸಬ್ ಡಿವಿಷನ್ನ ಬಾಗಲಗುಂಟೆ ಓ ಎನ್ ಎಮ್ಮಿನ ಒಂದು ಪ್ರಕರಣನ ನಿಮ್ಮ ಮುಂದೆ ಇಡೋಕೆ ಬರ್ತಾ ಇದ್ದೀನಿ. ದಯವಿಟ್ಟು ಗಮನ ಹರಿಸ್ಬೇಕು, ಪ್ರತಿಯೊಬ್ಬರು ತಿಳ್ಕೋಬೇಕು. ಬಾಗಲಗುಂಟೆ ಓ ಎನ್ ಎಮ್ಮಿನ ಎರಡು ಸಾವಿರದ ಇಪ್ಪತ್ತು ಹನ್ನೊಂದನೇ ತಿಂಗಳು ಎರಡನೇ ತಾರೀಕು ಒಬ್ಬ ಗ್ರಾಹಕರು, ಲಕ್ಷ್ಮೀದೇವಿ ಎನ್ನುವ ಗ್ರಾಹಕರು ತಮ್ಮ ಮನೆ ಕಟ್ಟಿದ್ದಕ್ಕೆ ವಿದ್ಯುತ್ ಸಂಪರ್ಕ ಪಡೆಯೋದಕ್ಕೆ ಸುಮಾರು ನಾಲ್ಕು ಕಂಬಗಳನ್ನು ಹಾಕಿಸ್ಕೊಂಡು ಅವತ್ತಿನ ಅಂದರೆ ಸುಮಾರು ಐದು ವರ್ಷದ ಕೆಳಗಡೆನೆ ನಾಲ್ಕು ಕಂಬಗಳನ್ನು ಹಾಕಿಸ್ಕೊಂಡು ವಿದ್ಯುತ್ ಸಂಪರ್ಕ ಪಡೆದಿರ್ತಾರೆ. ಅವತ್ತು ಇವರು ಸ್ವಯಂ ಕಾರ್ಯ ಯೋಜನೆ ಅಡಿಯಲ್ಲಿ ಕೆಲಸ ಮಾಡಿಸ್ಕೊಂಡಿರ್ತಾರೆ. ಅಂದರೆ ಕೆಲವು ಬ್ರಿಟಿಷ್ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಸೆಲ್ಫ್ ಎಕ್ಸಿಕ್ಯೂಷನಲ್ಲಿ ಕೆಲಸ ಮಾಡಿಸ್ಕೊಂಡಿರ್ತಾರೆ. ಕೆಲಸ ಮಾಡಿಸ್ಕೊಂಡು ಅವತ್ತಿಗೆ ಕಟ್ಟಬೇಕಾದಂತಹ, ಇಲಾಖೆಗೆ ಕಟ್ಟಬೇಕಾದಂತಹ ಹಣವನ್ನು ಭರಿಸಿ ಕಟ್ಟಿ ಅವರು ವಿದ್ಯುತ್ ಸಂಪರ್ಕ ಪಡ್ಕೊಂಡಿರ್ತಾರೆ. ಒಂದು ಪರ್ಟಿಕ್ಯುಲರ್ ನಂಬರ್ಗೆ ಇವರು ಅಡಿಷ್ನಲ್ ಲೋಡು ಕೇವಲ ಒಂದು ಕಿಲೋವಾಟ್ ಬೇಕು ಅಂತ ಮತ್ತೆ ರೀಸೆಂಟಾಗಿ ಒಂದು ಅರ್ಜಿಯನ್ನು ಹಾಕ್ತಾರೆ ನಾ ಹನ್ನೊಂದು ಹನ್ನೆರಡನೇ ತಿಂಗಳಲ್ಲಿ. ಆ ಅರ್ಜಿಯನ್ನು ಹಾಕಿದಾಗ ಬಾಗಲಗುಂಟೆ ಓ ಎನ್ ಎಮ್ಮಿನ ಎ ಇ ಸಾಹೇಬರಾದ ಶ್ರೀಯುತ ಗೋಪಾಲಯ್ಯನವರು ತುಂಬ ಅನುಭವಿಗಳು ಮತ್ತು ಅತಿ ಹೆಚ್ಚು ಕಾಲ ಎ ಇ ಟಿಯಾಗಿ ಕೆಲಸ ಮಾಡಿದಂಥ ಅನುಭವಿ ಇರುವಂಥ ವ್ಯಕ್ತಿಗಳು, ತುಂಬ ಕಟ್ಟುಪಾಡುಗಳು ಕಾನೂನುಗಳನ್ನ ಮಾತಾಡುವಂಥ ಶ್ರೀಯುತರು ಯಾಕೆ ಈ ತಪ್ಪು ಮಾಡಿದ್ರು, ಏನು ತಪ್ಪು ಮಾಡಿದ್ರು ಅನ್ನೋದನ್ನು ಗ್ರಾಹಕರಾದ ಲಕ್ಷ್ಮೀ ದೇವಿ ದೇವಿಯವರ ಹತ್ರನೇ ಮಾತಾಡ್ತಾ ಹೋಗ್ತೀನಿ. ಎಷ್ಟು ದರ್ಪ ಮತ್ತು ದುರಂಕಾರಗಳಿಂದ ಒಂದಿಷ್ಟು ಅಧಿಕಾರಿಗಳು ಮೆರೀತಾ ಇದ್ದಾರೆ ಅನ್ನೋದಕ್ಕೆ ಈ ಒಂದು ವಿಡಿಯೋ ಸಾಕ್ಷಿಯಾಗಿ ನಿಲ್ಲುತ್ತೆ.
ದಯವಿಟ್ಟು ಇವರ ಹಿರಿಯ ಅಧಿಕಾರಿಗಳು ಇವರ ಮೇಲೆ ಕ್ರಮ ಜರುಗಿಸ್ಬೇಕು. ಈ ಪೂರ್ತಿ ವಿಡಿಯೋ ನೀವು ನೋಡಿದ್ಮೇಲೆ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಏನಾಗಿದೆ, ಏನಾಗಿತ್ತು, ನೀವು ಯಾಕೆ ಅಪ್ಲಿಕೇಶನ್ ಹಾಕಿದ್ರಿ?
ಅದೇ ಎಕ್ಸ್ಟ್ರಾ ಒಂದು ಕಿಲೋವ್ಯಾಟ್ದು ಬೇಕಂತ ಕೇಳಿದ್ದು, ಅಡಿಷನಲ್ ಕೇಳಿದ್ದು. ಅವ್ರು ಏನು ಅಮೌಂಟ್ ಕಟ್ಟಬೇಕು ಅಂತ ಬಂದು ತುಂಬ ದಿವಸದಿಂದನೂ ಅದು ಹೇಳ್ತಾನೆ ಇದ್ದಾರೆ, ಗೊತ್ತಿಲ್ಲ. ಯಾಕಂದ್ರೆ ನಮ್ಮದು ಕೆಲಸಗಳೆಲ್ಲ ಇರುತ್ತಲ್ವ, ಇವತ್ತು ಎಷ್ಟು ಕೆಲಸ ಬಿಟ್ಟು ಇಲ್ಲಿ ನಾವು ಆಲ್ರೆಡಿ ನಾವು ಅಮೌಂಟ್ ಆವಾಗಲೇ ಎಲ್ಲ ಪೇ ಮಾಡಿ ಅದು ಸ್ವಂತ ಖರ್ಚಿಂದನೇ ಮಾಡ್ಕೊಂಡಿರೋದು.
ಅವತ್ತಿಗೆ ಎಷ್ಟು ಕಟ್ಟಿದ್ರಿ ಮೇಡಮ್ ನೀವು? ಅವತ್ತಿಗೆ ಅರವತ್ತೈದು ಸಾವಿರದ ಇನ್ನೂರ ಅರವತ್ತು ರೂಪಾಯಿ ನಿಮಗೆ ಎಸ್ಟಿಮೇಟ್ ಮಾಡಿದರು ಅಲ್ವಾ?
ಹೌದು ಹೌದು, ಕಟ್ಟಿದ್ದೀವಿ ಕಟ್ಟಿದ್ದೀವಿ.
ನೀವು ಆ ಅಮೌಂಟ್ನ ಕಟ್ಟಿದಿರಿ. ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ನಿಮಗೆ ಇಂಟಿಮೇಷನ್ ಕೊಟ್ಟಿದ್ದಾರೆ. ನೀವು ಅವತ್ತಿಗೆ ನಿಮ್ಮ ಹತ್ರ ಮಾನ್ಯ ಗೋಪಾಲಯ್ಯನವರೇ, ತಾವು ಅನುಭವಿಗಳಿದ್ದೀರಿ, ತುಂಬ ತಿಳಿದವರಿದ್ದೀರಿ. ಟೂ ಎಮ್ ಎಮ್ ಡಿ ಮೂರು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಟೋಟಲ್. ಇವರ ಲೋಡ್ ಬಂದ್ಬಿಟ್ಟು ಮೂರು ಕಿಲೋವಾಟು, ಮೂರು ಕಿಲೋವಾಟು ಮೂರು ಕನೆಕ್ಷನ್ ಅಲ್ವಾ ಮೇಡಮ್?
ಹೌದು ಸರ್,
ಎಲ್ಲವೂ ಮನೆಗೆ ತಗೊಂಡಿರೋದು.
ಹೌದು
ಹಾಂ ಸರಿ madam. Number of domestic connection ಮೂರು, ನಂಬರ್ ಆಫ್ ಲೋಡು ಮೂರು ಕಿಲೋವಾಟು ಅಲ್ವಾ?
ಹೌದು
ಅದಕ್ಕೆ ಸರ್ವಿಸ್ ಲೈನ್ ಚಾರ್ಜಸ್ ಅಂತ ಎರಡು ಸಾವಿರದ ಮುನ್ನೂರ ಎರಡು ರೂಪಾಯಿ ತಗೊಂಡಿದ್ದೀರಿ. ಅಡಿಷ್ನಲ್ ಸರ್ವಿಸ್ ಲೈನ್ ಚಾರ್ಜಸ್ ಅಂತ ಮೂರು ಸಾವಿರದ ಐದುನೂರ ನಲ್ವತ್ತು ರೂಪಾಯಿ ಕಟ್ಟಿಸ್ಕೊಂಡಿದ್ದೀರಿ.
ಹೌದು.
I F ಸಿಗೆ ಮಾತ್ರ ಸೊನ್ನೆ ಸೊನ್ನೆ ಇದೆ. ಕಾಣಿಸಿದ್ರೆ ದಯವಿಟ್ಟು ಗೋಪಾಲಯ್ಯನವರು ಗಮನಿಸಬೇಕು. ತಮ್ಮ ಗಮನಕ್ಕೆ ತಂದಿರಬಹುದು ಮೋಸ್ಟ್ಲಿ ಸಂಬಂಧಪಟ್ಟಂತಹ ಗುತ್ತಿಗೆದಾರರು. ಅದಕ್ಕೆ ಟೆನ್ ಪರ್ಸೆಂಟ್ ಸೂಪರ್ವೈಸಿಂಗ್ ಚಾರ್ಜಸ್ ಬಂದ್ಬಿಟ್ಟು ಏಳು ಸಾವಿರದ ಏಳ್ನೂರು ರೂಪಾಯಿ ಕಟ್ಟಿದ್ದೀರಿ. ಒಟ್ಟು ಮೊತ್ತ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತೆರಡು. ಅವತ್ತಿಗೆ ಗ್ರಾಹಕರೇ ಅವರದೇ ಸ್ವಂತ ದುಡ್ಡಿನಲ್ಲಿ ಕಂಬ, wire, angles, insulators, work labour ಪ್ರತಿಯೊಂದನ್ನು ಅವರೇ ಖರ್ಚು ಮಾಡ್ಕೊಂಡು ಈ ಒಂದು ವಿದ್ಯುತ್ತನ್ನು ಪಡೆದಿರ್ತಾರೆ. ಇವ್ರಿಗೆ ಏನು ಬೀಜ ನೆಟ್ಟು ಬೆಳೆ ಬಂದು ತೆಗ್ದಿರೋದಲ್ಲ ಸರ್ ದುಡ್ಡು, ನಿಮ್ಮ ಥರ ಬರಲ್ಲ ಸರ್. ಅವ್ರಿಗೆಲ್ಲ ಕಷ್ಟಪಟ್ಟಿರ್ತಾರೆ, ಲೋನ್ಗಳು ಮಾಡ್ಕೊಂಡಿರ್ತಾರೆ. ಒಂದು ಮನೆ ಕಟ್ಟುವಂತಹ ಗ್ರಾಹಕರ ಪರಿಸ್ಥಿತಿ ನಿಮಗೆಲ್ಲ ಕಣ್ಣಿಗೆ ಕಾಣಿಸಲ್ಲ. ನೀವು ಉದ್ಭವ ಮೂರ್ತಿಗಳಾಗ್ಬಿಟ್ಟಿದ್ದೀರಿ. ನಿಮ್ಮಷ್ಟಕ್ಕೆ ನೀವೇ ದೊಡ್ಡ ಕಿಂಗು ಕಿಲಾಡಿಗಳು ಅಂತ ನಿಮ್ಮಷ್ಟಕ್ಕೆ ನೀವು ಅನ್ಕೊಂಡಂಗಿದ್ದೀರಿ. ಗೋಪಾಲಯ್ಯನವರೇ, ದಯವಿಟ್ಟು ಈ ವರ್ತನೆಯನ್ನು ಬಿಡಿ. ಒಂದಿಷ್ಟು ಪ್ರಜ್ಞೆ ಜ್ಞಾನ ಇಟ್ಕೊಂಡು, ಯಾಕಂದರೆ ನೀವೆಲ್ಲ ಜೂನಿಯರ್ಸ್ ಏನಲ್ಲ, ತುಂಬ ಸೀನಿಯರ್ಸ್ ಇದ್ದೀರಿ. ಏನು ನಿಮ್ಮ ಸ್ವಂತ ಏರಿಯಾಗಳಿಗೆ ಬಂದಿದ್ದೀರಂತ ಈ ಥರ ಆಡ್ತಿರೋ ಏನೋ ಗೊತ್ತಿಲ್ಲ. ಒಟ್ಟಲ್ಲಿ ಗ್ರಾಹಕರಿಗೆ ಕಳೆದ ಎರಡು ಮೂರು ತಿಂಗಳಿಂದ ನೀವು ಎಸ್ಟಿಮೇಟ್ ಮಾಡಿಸ್ಕೊಡದೆ ಈ ಥರ ಹಿಂಸೆ ಕೊಡ್ತಾ ಇದ್ದೀರಿ. ಯಾಕೆ ಕೊಡ್ತಾ ಇದ್ದೀರಿ ಮೇಡಮ್? ಇವಾಗ ಇಲ್ಲಿವರೆಗೂ ನಿಮಗೆ ಈ ಲೋಡ್ ತಗೋಬೇಕು ಅಂತ ಯಾಕೆ ಅನಿಸ್ತು ಮೇಡಮ್?
ಅದು ಎಕ್ಸ್ಟ್ರಾ ಅಂದರೆ ಈಗ ಬೋರ್ವೆಲ್ಲು ಪಾಯಿಂಟುಗೆ.
ಬೋರ್ವೆಲ್ ಪಾಯಿಂಟು ನಿಮ್ಗೆ ಏನಾದರೂ ಇದು ಎ ಎಸ್ ಡಿ ಕಟ್ಟಿಸ್ಕೊತಾ ಇದ್ರಾ?
ಅದು
ಬಿಲ್ಲಲ್ಲಿ ಏನಾದರೂ ಎಕ್ಸ್ಟ್ರಾ ಬರ್ತಿತ್ತಾ ನಿಮ್ಗೆ ಅಮೌಂಟು?
ಇಲ್ಲ ಇಲ್ಲ, ಇನ್ನು ಇನ್ನೂ ಆ ಥರದ್ದೇನು ಬಂದಿಲ್ಲ.
ನೀವೇ ವಾಲಂಟ್ರಿಯಾಗಿ ತಗೊಂತ ಇದ್ದೀರಾ ಅಲ್ವಾ ಮೇಡಮ್?
ಹೌದು ಹೌದು. ಹ್ಞೂ, ಹೌದು.
ಇದರಲ್ಲಿ ಇವಾಗ ನೀವು ಅಪ್ಲಿಕೇಶನ್ ಯಾವಾಗ ಕೊಟ್ಟಿದ್ದು?
ತ್ರೀ ಮಂತ್ಸ್ ಆಗಿರಬೇಕು. ಹ್ಞೂ ಹ್ಞೂ.
ಮೂರು ತಿಂಗಳು. ಯಾರು ನಿಮ್ಮ ಕಾಂಟ್ರಾಕ್ಟರ್ ಯಾರು?
ಅವರು ಇವರು ಕುಮಾರ್ ಅಂತ.
ಕುಮಾರ್ ಅಂತ.
ಹ್ಞೂ.
ಸರಿ ಮೇಡಮ್, ಒಟ್ಟಲ್ಲಿ ಇವಾಗ ಎ ಇ ಅವ್ರು ಮಾಡಿದ್ರಿಂದ ನಿಮಗೆ ತೊಂದರೆ ಆಗ್ತದೆ ಅಲ್ವಾ ಮೇಡಮ್?
ಹೌದು ಹೌದು ಹೌದು.
ಮೇಡಮ್ ಇವಾಗ ನಿಮಗೆ ಈ ಈ ಎಸ್ಟಿಮೇಟ್ ಎಷ್ಟು ಕೊಟ್ಟಿದ್ದೀರಾ ಅಂತ ನೋಡೋಣ. ಹಾಂ ನೋಡಿ, ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಸ್ಟಿಮೇಟ್ ಕೊಟ್ಟಿದ್ದಾರೆ, ಸಾರಿ ಇಂಟಿಮೇಷನ್ ಕೊಟ್ಟಿದ್ದಾರೆ. ಎಸ್ಟಿಮೇಟ್ ಮಾಡಿರೋದು ಬಂದು ಡೇಟು ನಿಮಗೆ ಇಪ್ಪತ್ತನೇ ತಾರೀಕು ಹನ್ನೆರಡನೇ ತಿಂಗಳಲ್ಲಿ ಇದನ್ನೊಂದು ಎಸ್ಟಿಮೇಟ್ ಮಾಡಿರ್ತೀರಾ. ಇದರಲ್ಲಿ ಗೋಪಾಲ ಎನ್ನೋರು ಬರೀತಾರೆ, ಸಹಾಯಕ ಅಭಿಯಂತರರು, ಬಾಗಲಗುಂಟೆ ಶಾಖೆ, BESCOM ಎನ್ ನೈನ್ ಉಪವಿಭಾಗ, ಸೋಲದೇವನಹಳ್ಳಿ. ಎ ಇ ಅವರು I F C applicable, I F C applicable ಅಂತ ಬರೀತೀರಾ. ಎಸ್ಟಿಮೇಟ್ ಮಾಡಿ I F C ಅಪ್ಲಿಕೇಬಲ್ಲು ಮತ್ತು ಇಲ್ಲಿ arrears I F C applicable ಅಂತ ಪ್ರಿಂಟೆಡೇ ಮೆನ್ಷನ್ ಮಾಡಿರ್ತೀರ. ಓಕೆ, ಅದಕ್ಕೆ ಸಂಬಂಧಪಟ್ಟಂತಹ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೀವು ಇಂಟಿಮೇಷನ್ನ ಕೊಟ್ಟಿರ್ತೀರಿ. ಈ ಇಂಟಿಮೇಷನಲ್ಲಿ ಮೂರು ಕಿಲೋವಾಟು, ಎರಡು ಕಿಲೋವಾಟು, ಮೂರು kilowatt total enhancement load. Okay, ಇದಕ್ಕೆ ನೀವು two M M D ಬ two kilo two M M D ಬಂದ್ಬಿಟ್ಟು ಸಾವಿರದ ಐನೂರ ಐವತ್ತು ರೂಪಾಯಿ ಹಾಕಿರ್ತೀರಿ. ಇನ್ಫ್ರಾಸ್ಟ್ರಕ್ಚರ್ ಚಾರ್ಜಸ್ ಬಂದ್ಬಿಟ್ಟು ಮೂವತ್ತ್ಮೂರು ಸಾವಿರದ ಐನೂರು ರೂಪಾಯಿ ಹಾಕಿರ್ತೀರಿ. ಸರ್ವಿಸ್ ಲೈನ್ ಕಾಸ್ಟ್ ಬಂದ್ಬಿಟ್ಟು ಸಾವಿರದ ಮುನ್ನೂರು ರೂಪಾಯಿ ಹಾಕ್ತೀರಿ. ಒಟ್ಟು ಮೊತ್ತ ಬಂದು ಮೂವತ್ತಾರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ. ಕೇವಲ ಒಂದು ಕಿಲೋವಾಟ್ ಲೋಡ್ ತಗೋಬೇಕು ಅಂದರೆ ಇವತ್ತು ಗ್ರಾಹಕರು ಸುಮಾರು ನಲವತ್ತು ಸಾವಿರ ರೂಪಾಯಿಗಳಷ್ಟು ಕೇವಲ ಕಂಪನಿಗೆ ಕಟ್ಟಬೇಕು, ಒಂದೇ ಒಂದು ಕಿಲೋವಾಟ್. ಅದು ಇವರು ಸ್ವ ಇಚ್ಛೆಯಿಂದ, ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದ ತೊಂದರೆ ಆಗದೇ ಇರಲಿ ಅಂತ ಸ್ವ ಇಚ್ಛೆಯಿಂದ ಅವರೇ ವಾಲಂಟ್ರಿಯಾಗಿ ಹಣ ಕಟ್ತಾಯಿದ್ರು. ಇವ್ರಿಗೆ ಸುಮಾರು ನಲ್ವತ್ತು ಸಾವಿರ ರೂಪಾಯಿಯಷ್ಟು ಇಂಟಿಮೇಷನ್ ಕೊಟ್ಟಿದ್ದೀರಾ. ಅದ್ಭುತ. ಈ ಮುಂದೆ ಈ ಒಂದು ಪ್ರಕರಣಕ್ಕೆ ಸಾಕ್ಷಿದಾರರು ಮತ್ತು ಗುತ್ತಿಗೆದಾರರ ಜೊತೆಲಿ ಮಾತಾಡ್ತಾ ಹೋಗ್ತೀನಿ. ಅವ್ರೇನು ಹೇಳ್ತಾರೆ ಈ ವಿಚಾರಕ್ಕೆ, ಯಾಕೆ ಈ I F C charges ಬಂತು, ಬಂದರೆ ಬರುತ್ತಾ ಬರಲ್ವಾ, ಸೆಲ್ಫ್ ಎಕ್ಸಿಕ್ಯೂಷನಲ್ಲಿ ಆಗಿದ್ದಂಥ ವರ್ಕ್ಗೆ ಇವರು I F C K R C ಇದೆಯೋ ಇಲ್ವೋ ಅಂತ ನಮ್ಮ ಸ್ನೇಹಿತರಾದ ಜಾನ್ ಅವ್ರ ಜೊತೆಲೂ ಮುಂದೆ ಮಾತಾಡ್ತಾ ಹೋಗ್ತೀನಿ. ಇಂಧನ ಇಲಾಖೆನ ಕೇವಲ ಅಧಿಕಾರಿಗಳು ಮಾತ್ರ ನಡೆಸ್ತಾ ಇಲ್ಲ, ಒಂದಿಷ್ಟು ಜನ ಗುತ್ತಿಗೆದಾರರು ಅದಕ್ಕೆ ಪೂರಕವಾಗಿ ನಿಂತಿದ್ದಾರೆ. ನಿಜವಾಗಲೂ ಇವತ್ತು ಗುತ್ತಿಗೆದಾರರು ಮತ್ತು ಅಧಿಕಾರಿಗಳು ಜೀವನ ಮಾಡ್ತಿರೋದು ಅನ್ನ ಕೊಡುವಂತಹ ಗ್ರಾಹಕರಿಂದ. ಅಂಥ ಗ್ರಾಹಕರಿಗೆ ಏನೆಲ್ಲ ಹಿಂಸೆ ಕೊಡ್ತಾರೆ, ಎಷ್ಟೆಲ್ಲ ಕಾಟ ಕೊಡ್ತಾರೆ, ಎಲ್ಲವನ್ನೂ ಎಲ್ಲ ಇಡೀ ಕರ್ನಾಟಕವೇನು ವಿಶ್ವವೇ ನೋಡೋಗ್ಬಿಟ್ಟಿದೆ ಇವತ್ತು. ಆದರೂ ಈ ಅಧಿಕಾರಿಗಳು ಬುದ್ಧಿ ಕಲಿಯುವ ಯಾವುದೇ ಒಂದು ಸೂಚನೆ ಕಾಣಿಸ್ತಾ ಇಲ್ಲ. ಇವಾಗ ನಮ್ಮ ಜೊತೆಲಿ ಮಾತಾಡೋದಕ್ಕೆ ಉಮಾಶಂಕರ್ ಅವರು ಇದ್ದಾರೆ. ಉಮಾಶಂಕರ್ ಅವರು ನಮಸ್ಕಾರ.
ನಮಸ್ಕಾರ ಸರ್.
ಏನು ಈ ಪ್ರಕರಣ, ಏನು ಇವಾಗ ಈ ಲಕ್ಷ್ಮೀದೇವಿ ಅವರ ಪ್ರಕರಣ ಏನು ಮಾತಾಡ್ತಾ ಇದ್ದೀವಿ ಇವಾಗ, ಏನಾಯಿತು, ಯಾಕೆ ಈ ಎಫ್ ಸಿ ಚಾರ್ಜಸ್ ಬರುತ್ತಾ ಬರಲ್ವಾ? ನಿಮ್ಮ ಏರಿಯಾದಲ್ಲಿ ನೀವು ಸಾವಿರಾರು ಕನೆಕ್ಷನ್ಸ್ನ ಮಾಡಿರ್ತೀರ, ನಿಮಗೆ ಗೊತ್ತಿರಂಗೆ ಈ ಥರದ್ದು ಯಾವತ್ತಾದರೂ I F C charges ಹಿಂದ್ಗಡೆ ಆಗದೇ ಇರೋದು ಇವಾಗ ಮತ್ತೆ ಹೊಸದಾಗಿ ಹಾಕಿರೋಂಥ ಪ್ರಕರಣಗಳನ್ನ ಏನಾದರೂ ನೀವು ನೋಡಿದ್ದೀರಾ?
ಇಲ್ಲ ಸರ್, ನಾವು ಅದು ಯಾವತ್ತೂ ನೋಡಿಲ್ಲ. ನಾವು ಸೆಲ್ಫಲ್ಲಿ ಮಾಡ್ಕೊಂಡ್ರೆ ಯಾವತ್ತೂ ದುಡ್ಡು ಕಟ್ಟಕ್ಕೆ ಬರಲ್ಲ, ಬರೀ ಟೂ ಎಮ್ ಡಿ ಮಾತ್ರ ಕಟ್ಟಬೇಕು.
ಅದು ನಿಯಮ ಇದೆಯಾ?
ಈ ಇದೆ ಸರ್, ಸೆಲ್ಫಲ್ಲಿ ಇದೆ ಇದೆ ಇದೆ
ಕೆ ಆರ್ ಸಿ ನಿಯಮ ಇದೆಯಾ? ಸೆಲ್ಫ್ ಎಕ್ಸಿಕ್ಯೂಷನ್ ಮಾಡ್ಕೊಂಡು ಸೂಪರ್ವೈಸಿಂಗ್ ಚಾರ್ಜಸ್ನ ಕಟ್ಟಿದಾಗ ಯಾವುದೇ ಕಾರಣಕ್ಕೂ I F C ಬರಬಾರ್ದು, ಬರಬಾರ್ದು, ಬರಲ್ಲ.
ಬರೋದೇ ಇಲ್ಲ ಸರ್. ಹೌದು, ಇವರು
ಆದರೂ ಶ್ರೀಯುತ ಗೋಪಾಲಯ್ಯನವರು ಹಾಕಿದ್ದಾರೆ.
ಬೇಕು ಅಂತ ಮಾಡಿದ್ದಾರೆ ಸರ್.
ಯಾಕೆ?
ಅವ್ರಿಗೇನೋ ಅವ್ರಿಗೇನು ಬೇಕ ಬೇಡಿಕೆ ಇತ್ತೇನೋ ಕೊಟ್ಟಿರಲ್ಲ, ಏನೋ ಏನಾದರೂ ಬೇಡಿಕೆ ಇರುತ್ತೆ
ಏನು ಬೇಡಿಕೆ? ಅಲ್ಲ, ಮುಕ್ತವಾಗಿ ಹೇಳಿ, ಏನು ಬೇಡಿಕೆ? ಬೇಡಿಕೆ ಅಂದ್ರೆ ಏನು?
ಅಲ್ಲ, ದುಡ್ಡಿಂದು ವ್ಯವಹಾರ ಏನೋ ಇತ್ತೇನೋ.
ಓಕೆ, ದುಡ್ಡು ಕೊಟ್ಟಿಲ್ಲ ಅಂತ ಈ ಕೆಲಸ I F C ಹಾಕೊಟ್ಟಿದ್ದಾರಂತನ ನೀವು ಹೇಳ್ತಿರೋದು.
ಹೌದು ಹೌದು
ಇದರಲ್ಲಿ ಏನಿದೆ ಉಮಾಶಂಕರ್ ಅವರೇ? ಕೇವಲ ಒಂದೇ ಒಂದು ಕಿಲೋವಾಟ್ ಲೋಡು.
ಸರ್, ಒಂದು ಕಿಲೋವಾಟ್ಗೆ ಬರೀ ಟೂ ಎಮ್ ಎಮ್ ಡಿ ಮಾತ್ರ ಕಟ್ಸ್ಕೊಬೇಕು ಅವರು.
ಹ್ಮ್
ಇವಾಗ ನಿಮಗೆ ಫೈಲಲ್ಲಿ ಫುಲ್ ಡಾಕ್ಯುಮೆಂಟ್ಸ್ ಹಾಕಿದ್ದೀವಿ, ಎಲ್ಲಾನು ಅವ್ರು ತೋರಿಸಿದ್ದಾರೆ, ಎ ಅವರು ನೋಡಿದ್ದಾರೆ, ಕೂಲಂಕುಷವಾಗಿ ಪರಿಶೀಲನೆ ಮಾಡವ್ರೆ.
ಹ್ಮ್ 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 ಹ್ಮ್
ಮಾಡಿದ್ರೂ ಇವರು ಈ ಥರ ಮಾಡಿದಾರೆ ಅಂದರೆ ಇವ್ರು ಬೇಕು ಅಂತಾನೆ ಮಾಡಿರೋದು.
ಹ್ಮ್ ಓಕೆ, ಇವರು ಆಕ್ಚುಲಿ ಇವಾಗ ಲಕ್ಷ್ಮೀದೇವಿಯವರು ಕಟ್ಟಬೇಕಾದಂತಹ ಮೊತ್ತ ಎಷ್ಟು?
ಹ್ಞೂ ಲಕ್ಷ್ಮೀ ದೇವರು ಕಟ್ಟಬೇಕಾಗಿರೋದು ಬರೀ ಟೂ ಎಮ್ ಎಮ್ ಡಿ ಮಾತ್ರ ಕಟ್ಟಬೇಕು ಸರ್, ಮತ್ತು
ಸಾವಿರದ ಐದುನೂರ ಐವತ್ತು ರೂಪಾಯಿ ಮತ್ತು S L C charges ಸಾವಿರದ ಮುನ್ನೂರು ರೂಪಾಯಿ.
S L C charges ಮಾತ್ರ ಕಟ್ಟಬೇಕು. ಹೌದು ಸರ್,
ಅಲ್ಲಿ ಒಟ್ಟು ಮೊತ್ತ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಮಾತ್ರ ಕಟ್ಟಬೇಕಾಗಿತ್ತು.
ಕಟ್ಟಬೇಕು.
ಆದರೆ ಇವರು ಮೂವತ್ತಾರು ಸಾವಿರ ಚಿಲ್ಲರೆ ಇಂಟಿಮೇಷನ್ ಕೊಟ್ಟಿದ್ದಾರೆ.
ಹೌದು ಸರ್.
ಮತ್ತೆ ಇದು ಎ ಡಬ್ಲ್ಯೂ ಹೆಂಗ್ ಅಪ್ರೂವಲ್ ಮಾಡಿದ್ರು ಇದಕ್ಕೆ?
ಸರ್, ಎ ಡಬ್ಲ್ಯೂ ಅವ್ರಿಗೂ ಈ ವಿಷಯ ಗೊತ್ತಿದೆ, ತಗೊಂಡೋಗಿ ತೋರಿಸಿದ್ದಕ್ಕೆ ಗೋಪಾಲ ಅವರು ಎ ಇ ಅವ್ರು ಏನು ರಿಪೋರ್ಟ್ ಬರೆದಿತ್ತಾರೋ ಅದ್ರ ಮೇಲೆ ನಾವು ಮಾಡ್ತೀವಿ ಅಂತ ಹೇಳ್ತಾರೆ.
ಅಂದ್ರೆ ಇದಕ್ಕೆ ಅಪ್ಲಿಕೇಬಲ್ ಹೌದು ಇಲ್ಲ ಅಂತ ಏನು ಹೇಳಿಲ್ಲ ಅವರು.
ಏನು ಹೇಳಿಲ್ಲ ಏನಿಲ್ಲ. ಗೋಪ ಇವ್ರು ಎ ಎ ಡಬ್ಲ್ಯೂ ಅವರು ಮಾಡ್ಬೋದಾಗಿತ್ತು, ಇದನ್ನ ಸೆಲ್ಫ್ ಎಕ್ಸಿಕ್ಯೂಷನ್ ಮಾಡಿದಾರಲ್ಲ, ಈ ಸೆಲ್ಫ್ ಎಕ್ಸಿಕ್ಯೂಷನ್ ಎಲ್ಲ ನೋಡಿದ್ದಾರೆ ಸರ್.
ಇದು ಗಮನಕ್ಕೆ ತಂದಿದ್ರ ಎ ಡಬ್ಲ್ಯೂ ಅವ್ರ ಗಮನಕ್ಕೆ ತಂದಿದ್ರ?
ಅವ್ರು ನೋಡಿ ಎ ಇ ಅವ್ರು ಏನು ರಿಪೋರ್ಟ್ ಬರ್ದವರು ಅದ್ರ ಮೇಲೆ ನಾವು ಡಿಪೆಂಡ್ ಆಗ್ತೀವಿ ಅಂತ ಬರೆದ ಮೇಲೆ ಆಗೋಯ್ತು, ನೀವು ಕಟ್ಟಲೇಬೇಕು.
ಓ, ಅಪ್ಲಿಕೇಬಲ್ ಅಂತ ಎ ಇ ಬರೆದ ಮೇಲೆ ಅಂದ್ರೆ ಅಲ್ಲಿಗೆ ಅಲ್ಲಿಗೆ ಸರ್ವಾಧಿಕಾರಿ ಆಯ್ತು ಎ ಇ ಅವರ ಪೋಸ್ಟು.
ಹೌದು ಹೌದು
ಎ ಇ ಅಂದ್ರೆ ಸರ್ವಾಧಿಕಾರಿ, ಅವ್ರು ಏನ್ ಬರೀತಾರೋ ಅದೇ ಫೈನಲ್, ಅದನ್ನ ಮಿಕ್ಕಿ ಯಾರು ಏನು ಮಾತಾಡಂಗಿಲ್ಲ.
ಹೌದು ಹೌದು ಸರ್. ಏನು ಮಾತಾಡಂಗಿಲ್ಲ, ಏ ಏನು ಬರೀತಾರೋ ಅದೇ ಫೈನಲ್.
ಹ್ಮ್ ಅದು ಸ್ಪೆಷಲಿ ಗೋಪಾಲಯ್ಯನವ್ರು ಬರೆದ್ಮೇಲೆ ಮುಗಿದೋಯ್ತು, ಅದಕ್ಕೆ ಮತ್ತೆ ಎದುರು ಆಡಂಗೆ ಯಾರು ಇಲ್ಲ.
ಹೋಗೋದಾಯ್ತು. ಇಲ್ಲ ಸರ್.
ಎಸ್, ಇವಾಗ ನಿಮಗೆ ಎಷ್ಟು ದಿನ ಆಯ್ತು ಈ ಫೈಲ್ ಹಾಕಿ ನೀವು?
ಸರ್, ಈ ಫೈಲ್ ಹಾಕಿ ಆವಾಗ ಮೂರು ತಿಂಗಳಾಗಿದೆ.
ಹಾ
ನಮ್ಮ ಹುಡುಗ ತಗೊಂಡೋಗಿ ಸಬ್ಮಿಟ್ ಮಾಡಿದ್ದಾರೆ, ಬೇಕು ಅಂತ ಇಟ್ಕೊಂಡಿದ್ರು ಫೈಲಲ್ಲಿ.
ಹ್ಮ್ ಮೂರು ತಿಂಗಳು.
ಮೂರು ತಿಂಗಳಾಗಿದೆ. ಮೂರು ತಿಂಗಳಾದ್ರೂ ಇವರು ಇಂಟಿಮೇಷನ್ ಕೊಟ್ಟಿರಲಿಲ್ಲ. ಸ್ಪಾಟ್ ನೋಡಿದ್ದಾರೆ, ಸ್ಪಾಟ್ ನೋಡಿದ್ರು ಫೀಲ್ಡ್ ರಿಪೋರ್ಟ್ ಕೊಟ್ಟಿರಲಿಲ್ಲ.
ಹ್ಮ್ ಸರ್, ಇವಾಗ ಸರ್ಕಾರಿ ನಿಯಮ ಎಲ್ಲರಿಗೂ ಒಂದೇ.
ಇವಾಗ ಸರ್ಕಾರದ ನಿಯಮ ಇದೆಯೋ ಇಲ್ವೋ, ಸೆಲ್ಫ್ ಎಕ್ಸಿಕ್ಯೂಷನ್ ತಗೊಂಡವ್ರಿಗೆ ಈ ರೀತಿ I F C charges ಕಟ್ಟಬಾರ್ದು ಅಂತ.
ಸೆಲ್ಫ್ ಎಕ್ಸಿಕ್ಯೂಷನಲ್ಲಿ ಇವತ್ತುವರೆಗೂ ನಾವು ಯಾವತ್ತೂ I F C ಕಟ್ಟಿಲ್ಲ ಸರ್. ಇವಾಗ ಇದೆ ಸರ್.
ಕೆ ಆರ್ ಸಿಲಿ ಇದೆಯಾ ಏನು ಕಟ್ಟಬಾರ್ದು ಅಂತ?
ಕಟ್ಟಬಾರ್ದು ಅಂತ ಇದೆ.
ಎಸ್. ಆದರೂ ಇವಾಗ ಇವರು ಒತ್ತಡ ಮತ್ತು ತೊಂದರೆ ಕೊಡ್ತಾ ಇದ್ದಾರೆ ಅಂತನಾ?
ಅದು ಗ್ರಾಹಕರಿಗೆ ಭಾರಿ ತೊಂದರೆ ಕೊಡ್ತಾ ಇದ್ದಾರೆ ಸರ್.
ಇದು ಮೊದಲಿಂದನೇ ಹಿಂಗೇನಾ ಅಥವಾ ಇದು ಉಮಾಶಂಕರ್ ಫೈಲ್ ಅಂತ ಹಿಂಗ?
ಇಲ್ಲ ಇಲ್ಲ, ಮೊದಲಿಂದನೂ ಅದೇ ಥರ. ನಾವು ಪರ್ಟಿಕ್ಯುಲರ್ ನಮ್ಮಂಥ ಫೈಲು ಬಂದರೆ ಈ ಥರ ಪ್ರಾಬ್ಲಮ್ ಮಾಡ್ತೀವಿ.
ಹ್ಮ್ ಹ್ಮ್ ತುಂಬ ವಿಶ್ಲೇಷಣೆ ಮಾಡಿ ನೋಡಿ, ಹಿಂದೆ ಮುಂದೆ ಅಳೆದು ತೂಗಿ ಎಲ್ಲ ಮಾಡಿ ಇವರು ಎಸ್ಟಿಮೇಟ್ ಮಾಡಿಕೊಡೋದು.
ಹಾಂ ಮಾಡಿ ಹೌದು.
Yes sir. K E R C ನಿಯಮ ಒಂದು ಸಾರಿ ಮಾಡಿದ್ಮೇಲೆ ಅದು ಇಡೀ ಕರ್ನಾಟಕಕ್ಕೆ ಅಪ್ಲಿಕೇಬಲ್ ಆಗುತ್ತೆ. ಆದರೆ ಸ್ಪೆಷಲ್ ಆಫೀಸರ್ ಆದಂತಹ ಗೋಪಾಲಯ್ಯನವರು ತಮ್ಮದೇ ಆದ ಒಂದಿಷ್ಟು ನಿಯಮಗಳನ್ನ ಮಾಡ್ಕೊಂಡು ತಮ್ಮದೇ ಆದ ಕಾನೂನು ಕಟ್ಟುಪಾಡುಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ಸ್ವಾಮಿ, ದಯವಿಟ್ಟು ಗ್ರಾಹಕರಿಗಾಗಿರ್ಬೋದು, ಗುತ್ತಿಗೆದಾರರಿಗಾಗಿರ್ಬೋದು ತೊಂದರೆ ಕೊಡಬೇಡಿ ಸ್ವಾಮಿ. ನಿಮಗೆ ಅದರಿಂದ ಏನು ಪರಮ ಸುಖ ಸಿಗುತ್ತೆ? ಯಾಕಿಷ್ಟೊಂದು ಸ್ಯಾಡಿಸಮು, ಯಾಕಿಷ್ಟೊಂದು ಕಾಟ ಕೊಡೋದು? ಆಗೋ ಕೆಲಸನ ಎರಡು ನಿಮಿಷದಲ್ಲಿ ಮಾಡಿಕೊಟ್ರೆ ನೋಡಿ, ಇದು ಟ್ರ್ಯಾಪ್ ಆಯಿತು, ಯಾಕಾಯಿತು ಅಂತ ತಮ್ಮ ಗಮನದಲ್ಲಿದ್ದರೆ ತಮಗೂ ಒಂದು ಎಚ್ಚರಿಕೆ ಗಂಟೆ ಅಂತ ಅನ್ಕೊಳ್ಳಿ. ಇವಾಗ ನಮ್ಮ ಜೊತೆಲಿ ಮಾತಾಡೋದಕ್ಕೆ ನಮ್ಮ ಸ್ನೇಹಿತರು ಮತ್ತು ನಮ್ಮವರೇ ಆದ ಜಾನ್ ಅವರು ಲೈನಲ್ಲಿದ್ದಾರೆ. ಈ I F C ಬಗ್ಗೆ ಅಥವಾ ಇವತ್ತು ಗೋಪಾಲಯ್ಯನವ್ರು ಮಾಡಿರುವಂಥ ಎಸ್ಟಿಮೇಟ್ ಬಗ್ಗೆ ಒಂದಿಷ್ಟು ಮಾತಾಡ್ತಾ ಹೋಗೋಣ. ಇದು ಸರಿನಾ ತಪ್ಪಾ ಅಂತ ಜಾನ್ ಅವ್ರ ಬಳಿಯಲ್ಲೂ ನಾವು ನಾಲೆಜ್ ತಿಳ್ಕೊಳ್ಳೋಣ. ಯಾಕಂದರೆ ನಾವೇನು ಸರ್ವೋತ್ತಮರಲ್ಲ, ಎಲ್ಲವನ್ನು ತಿಳಿದಂಥ ಜ್ಞಾನಿಗಳಂತೂ ಅಲ್ಲ. ತಿಳಿದಂಥವ್ರು ಒಂದಿಷ್ಟು ಕಾನೂನುಗಳ ಬಗ್ಗೆ ಗೊತ್ತಿರುವಂಥವ್ರ ಜೊತೆಲೂ ಮಾತಾಡ್ತಾ ಹೋಗೋಣ. ಜಾನ್ ಸರ್ ನಮಸ್ತೆ.
ನಮಸ್ಕಾರ.
ಸರ್, ಇವಾಗ ನಾನು ಎನ್ ನೈನ್ ಉಪವಿಭಾಗದ ಇದು ಏನು ಬಾಗಲಗುಂಟೆ ವರ್ಣ ಮಾತ್ರ ಇದ್ದೀನಿ ಸರ್.
ಓಕೆ.
ಇವರು ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಇಂಟಿಮೇಷನ್ ಕೊಡ್ತಾರೆ ಸರ್.
ಹ್ಮ್
ಇದಕ್ಕಿಂತ ಮುಂಚೆ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ಮೂರು ಕಿಲೋವಾಟ್ನ ಒಂದು ಲೋಡ್ ತಗೊಂಡಿರ್ತಾರೆ ಸರ್.
ಹ್ಮ್
ಸೆಲ್ಫ್ ಎಕ್ಸಿಕ್ಯೂಷನ್ ಅಲ್ಲಿ ನಾಲ್ಕು ಕಂಬ ಹಾಕಿಸ್ಕೊಂಡು ಟೆನ್ ಪರ್ಸೆಂಟ್ ಸೂಪರ್ವೈಸಿಂಗ್ ಚಾರ್ಜಸ್ಸು ಏಳು ಸಾವಿರದ ಚಿಲ್ಲರೆ ಅಮೌಂಟ್ ಕಟ್ಟಿ ಅವತ್ತಿಗೆ ಇವರು ಕನೆಕ್ಷನ್ ತಗೊಂಡಿರ್ತಾರೆ ಸರ್.
ಹ್ಮ್ ಹ್ಮ್ ಓಕೆ.
ಇವಾಗ ಅವ್ರಿಗೆ ಅಡಿಷನಲ್ ಲೋಡ್ ಬೇಕು ಅಂತ ಒಂದು ನಂಬರ್ಗೆ ಒಂದು ಕಿಲೋವಾಟ್ನ ಅಡಿಷನಲ್ ಲೋಡ್ ಹಾಕಿದಾಗ ಸುಮಾರು ಇವಾಗ I F C applicable ಅಂತ ಬರೆದು ಮೂವತ್ತಾರು ಸಾವಿರ ರೂಪಾಯಿದು ಇಂಟಿಮೇಷನ್ನ ಮೊನ್ನೆ ಕೊಟ್ಟಿದ್ದಾರೆ ಸರ್, ನಾಲ್ಕನೇ ತಾರೀಕು.
ಹ್ಮ್ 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 ಒಂದು ಕಿಲೋವಾಟ್ಗ?
ಕೇವಲ ಒಂದು ಕಿಲೋವಾಟ್ಗೆ ಸರ್.
ಒಂದು ಕಿಲೋವಾಟ್ ಮೂವತ್ತಾರು ಸಾವಿರ ಹಾಕಿದ್ರ?
ಹೌದು ಸರ್.
ಏನಕ್ಕೆ?
I F C applicable ಅಂತ sir.
I S C P applicable ಯಾವ್ದಕ್ಕೆ applicable? Tapping meter additional load?
Additional load sir.
Additional load ಇಲ್ಲಿ ಏನೋ ಸೆಲ್ಫ್ ರಿಜಿಸ್ಟ್ರೇಷನ್ ಫಸ್ಟ್ ಟೈಮ್ ಮಾಡ್ಬಿಟ್ಮೇಲೆ ಮತ್ತೆ ಹೆಂಗ್ ಬರ್ತದೆ I C?
ಇವಾಗ sir K R C twelfth amendment ಏನು ಹೇಳುತ್ತೆ ಸರ್?
I C ಟ್ವೆಲ್ತ್ ಅಮೆಂಡ್ಮೆಂಟ್ ಅಲ್ಲಿ ಹೇಳುತ್ತೆ, ನೀವು ಎಲ್ಲಿ ಕಂಬ ಹಾಕಿ ಎಲ್ಲಿ ಲೈನ್ ಎಳ್ದ್ಬಿಟ್ಟು ಎಲ್ಲಿ ನೀವು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡ್ತೀರಾ ಅಲ್ಲಿ I C ಕಟ್ಟಬೇಕು. As per K R C twelfth amendment village ಪಂಚಾಯತ್ಗೆ ಒಂದು, ಟೌನ್ ಪಂಚಾಯತ್ ಒಂದು, ಸಿಟಿ ಮುನ್ಸಿಪಾಲಿಟಿಗೆ ಒಂದು, ಬಿ ಬಿ ಎಂ ಪಿಗೆ ಒಂದೊಂದು ವಿಷಯ ಸಪ್ರೇಟ್ ಸಪ್ರೇಟ್ ಕಲೆಕ್ಟ್ ಮಾಡ್ಬೇಕಂತ ರೇಟ್ಗಳು ಕೊಟ್ಟಿದ್ದಾರೆ. ಈಗ ವಿತೌಟ್ ಜಿ ಎಸ್ ಟಿನೇ ಇದೆ. ಆಮೇಲೆ ಸೆಲ್ಫ್ ಎಕ್ಸಿಕ್ಯೂಷನ್ ಒಂದ್ಸಲಿ ಮಾಡ್ಬಿಟ್ಮೇಲೆ that is understood, it is self execution. ಯಾಕಂದ್ರೆ ಗ್ರಾಹಕರು ಸ್ವಂತ ದುಡ್ಡಿನ ಟೆನ್ ಪರ್ಸೆಂಟ್ ಕಟ್ಬಿಟ್ಟು ಮಾಡಿರ್ತಾರೆ. ಆವಾಗ ಟೆನ್ ಪರ್ಸೆಂಟ್ ಇದೆ.
ಹೌದು.
ಕಟ್ಬಿಟ್ಟು ಮಾಡುವಾಗ ಅದಕ್ಕೆ I C applicable ಇಲ್ಲ.
ಹೌದು.
ಅವ್ರು ಯಾರು I C applicable ಅಂತ ಇನ್ಫ್ರಾಸ್ಟ್ರಕ್ಚರ್ ಕಲೆಕ್ಟ್ ಮಾಡಿ ಅಂತ ಯಾರು ಇಂಟಿಮೇಷನ್ ಕೊಡ್ತಾರೆ ಅವ್ರ ಮೇಲೆ ಒಂದು ಕೇಸ್ ಫೈಲ್ ಮಾಡಿ ಡೈರೆಕ್ಟ್ ಕೆ ಆರ್ ಸಿಗೆ ಒಂದು ಅಪ್ರೂವ್ ಕೊಡ್ಬೇಕು.
ಹ್ಮ್.
ಅವ್ರಲ್ಲಿ ಕ್ಯಾನ್ಸಲ್ ಮಾಡ್ಕೊಟ್ರೆ ಅವ್ರಿಗೆ ಇದಾಗ್ತಾರೆ, ಇಲ್ಲಾಂದ್ರೆ ಅವ್ರ ಪೆನಾಲ್ಟಿ ಇದು ಬರ್ತದೆ ಅಷ್ಟೇ.
ಇವಾಗ ಡಿಲೇ ಆಫ್ ವರ್ಕ್ ಸರ್, ಸುಮಾರು ನಾಲ್ಕು ತಿಂಗಳಾಗ್ತಾ ಬಂತು ಸರ್ ಇದೊಂದು ಫೈಲ್ ಅಪ್ಲೈ ಮಾಡಿ.
ಹ್ಮ್
ಇವಾಗ ಕಾನೂನಲ್ಲಿ ಅದು ಇದೆಯಲ್ಲ ಸರ್, ಡಿಲೇ ಆಫ್ ವರ್ಕ್ಗೂ ಪ್ರತಿದಿನ ಇಷ್ಟು ಅಂತ ಹೇಳ್ಬಿಟ್ಟು ಚಾರ್ಜಸ್ ಇದೆಯಲ್ಲ ಸರ್ ಅದು?
ಹೌದು, ನಲವತ್ತೈದು ದಿವಸ. ಹೌದು, as per K R C ನಲವತ್ತೈದು ದಿವಸ ಒಳಗಡೆ ಸರ್ವಿಸ್ ಕೊಟ್ರೆ ಮಾಮೂಲಿ ಡೊಮೆಸ್ಟಿಕ್ ಲೈಟಿಂಗ್ ಆಗ್ಲಿ ಏನೇ ಆಗ್ಲಿ ಅದಕ್ಕೆ ಪರ್ ಡೇ ಇನ್ನೂರು ರೂಪಾಯಿ ಅಂತ ಇದೆ ಕ್ಲಾಸಸ್.
ಹ್ಮ್. ಇನ್ನೂರು ರೂಪಾಯಿ ಸರ್ ಪ್ರತಿದಿನ?
ಐವತ್ತೈದರಿಂದ ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿವರೆಗೆ ಪ್ರತಿದಿನ ಇನ್ನೂರು ರೂಪಾಯಿ ಅಂತ ಇದೆ. ಬಟ್ ನನ್ಗೆ ಈಗ ಅಪ್ಡೇಟ್ ಏನೋ ಆಗಿರ್ಬೇಕು.
ಓಕೆ ಸರ್.
ಫಸ್ಟ್ ನೂರ ಇಪ್ಪತ್ತೈದು ರೂಪಾಯಿ, ನೂರ ಐವತ್ತು ರೂಪಾಯಿ ಏನೋ ಇತ್ತು.
ಹ್ಮ್.
ಹೊಸ ರೇಟ್ ನನ್ಗೆ ಗೊತ್ತಿಲ್ಲ, ಬಟ್ ಪೆನಾಲ್ಟಿ ಇದೆ, ಪರ್ ಡೇ ಪೆನಾಲ್ಟಿ
ಇವಾಗ ಐದು ನೂರು ರೂಪಾಯಿ ಅಂತ ಕೇಳ್ಪಟ್ಟಿದ್ದೀನಿ ಸರ್ ನಾನು.
ಐನೂರು ರೂಪಾಯಿ ಪೆನಾಲ್ಟಿ ಇರ್ಬೋದು. ನನ್ಗೆ ಅಪ್ಡೇಟ್ ನನ್ಗೆ ಅಷ್ಟು ಮಾಹಿತಿ ಇರ್ಲಿಲ್ಲ. ಸೊ ಆ ತರ ಇದೆ. ಪರ್ ಡೇ ಫಾರ್ಟಿ ಫೈವ್ ಏನ್ ನೀವು ಹೇಳ್ತೀರಾ penalty clauses, that has to be claimed. ಇದು ಬಂದ್ಬಿಟ್ಟು ನಲ್ವತ್ತೈದು ದಿವಸ ಬಂದ್ಬಿಟ್ಟು ನಾರ್ಮಲ್ ಸರ್ವಿಸ್.
ಓಕೆ.
ಎಂ ಎಸ್ ಬಿಲ್ಡಿಂಗ್ ಇದೆ, ತೊಂಬತ್ತೈದು ದಿವಸ ಮೇಲೆ ಆದ್ರೆ ಅದು ಕಲೆಕ್ಟ್ ಮಾಡ್ಬೇಕಂತ.
ಹ್ಮ್. ಸರ್ ಇವಾಗ ನಾರ್ಮಲ್ ಸರ್ವಿಸ್ಗೆ ನಲವತ್ತೈದು ದಿನಗಳ ಮೇಲ್ಪಟ್ಟು ಪ್ರತಿದಿನ ಇನ್ನೂರು ಅಥವಾ ಐನೂರು ಅಷ್ಟನ್ನ ಯಾವ ಥರ ನಾವು ಕ್ಲೈಮ್ ಮಾಡ್ಬೋದು ಸರ್?
ಹೌದು, ಅದು ಇಮಿಡಿಯೇಟ್ ಆಗಿ ಅದನ್ನ ಎಲ್ಲಿ ಡಿಲೇ ಆಫ್ ವರ್ಕ್ ಆಗಿದೆ ಅಂತ ಇಮಿಡಿಯೇಟ್ ಕೆ ಆರ್ ಸಿ ಒಂದು ಪ್ರಶ್ನೆ ಏನ್ ಮಾಡ್ತಾರೆ, ಅವ್ರಿಗೆ ಕಳಿಸ್ತಾರೆ.
ಓಕೆ, ನಾವು ಕೆ ಆರ್ ಸಿಗೆ ಪತ್ರ ಕೊಟ್ಟು ಅಥವಾ ಕಂಪ್ಲೇಂಟ್ ಮುಖಾಂತರ ಈ ಒಂದು ಇವ್ರಿಗಾಗಿರೋ ಅನ್ಯಾಯನ ಸರಿಪಡಿಸ್ಬೋದು ಅಂತೀರಾ ಸರ್?
ಖಂಡಿತ ಕಳಿಸ್ಕೊಡ್ತಾರೆ.
ಸರ್ ಇವಾಗ ಇಲ್ಲಿ ಬಾಗಲಗುಂಟೆ ಎ ಇ ಅವರು ಮಾಡಿರುವಂತಹ ಈ ಕೆಲಸಕ್ಕೆ
ಹ್ಮ್
ಇವ್ರಿಗೇನು ಯಾವ ಥರದಾದ್ರು ಶಿಕ್ಷೆ ಆಗುತ್ತೆ ಸರ್? ಯಾಕಂದ್ರೆ BESCOM ಎಂ ಡಿ ಅವರು ಇವತ್ತಿನವರೆಗೂ ಯಾರ ಮೇಲೇನೂ ಶಿಕ್ಷೆ ಮಾಡಿಲ್ಲ, ಪಾಪ ಅವರು ಕಾಮಧೇನು ಒಂಥರ ಆರಾಮಾಗಿದ್ದಾರೆ ಸರ್.
ಹ್ಮ್
ಡಿ ಟಿ ಅವರು ಅಷ್ಟೇ.
ಹ್ಮ್
ಇವರು ಅದೇ ಒಂದು ಅಡ್ವಾಂಟೇಜ್ ಇಟ್ಕೊಂಡು ಮೋಸ್ಟ್ಲಿ ಈ ಥರದ್ದು ಆಟ ಆಡ್ತಾ ಇದ್ದಾರೆ ಏನೋ ಗೊತ್ತಿಲ್ಲ ಸರ್.
ಇಲ್ಲ, ಅವ್ರು ಏನೇ ಅಡ್ವಾಂಟೇಜ್ ಇಟ್ಕೊಂಡ್ರು ಎಲ್ಲಾರು ಸುಪ್ರೀಂ, ಇವ್ರಿಗೆಲ್ಲ ಸುಪ್ರೀಂ ಇರೋದು ಕೆ ಆರ್ ಸಿ. ಎಲ್ಲ ಕೆ ಆರ್ ಸಿ ಪ್ರಕಾರ ಕೆಲಸ ಮಾಡ್ಬೇಕು.
Okay sir.
K R C ಬಿಟ್ಟು ಸ್ವಂತ ಇವ್ರ ಇಷ್ಟಕ್ಕೆ ಇವ್ರು ಕೆಲಸ ಮಾಡಂಗಿಲ್ಲ.
Okay sir.
ಅವ್ರು ಯಾರು ಏ ಇದಾರೆ ಅವ್ರು ಕ್ಲೀನ್ ಆಗಿ ಎಕ್ಸ್ಪ್ಲೈನ್ ಮಾಡಿ, ಅಥವಾ ಬರ್ಬೇಕಂದ್ರೆ ನಾವೇ ಬಂದ್ ಕೊಡ್ತೀವಿ, ಒಂದು ರೈಟಿಂಗ್ ಅಲ್ಲಿ ಕೊಡಿ ಅವ್ರಿಗೆ.
Sir ಎಇಗೆ ನಾವು ಎಕ್ಸ್ಪ್ಲೇನ್ ಮಾಡಬೇಕು ಅಂತೀರಾ?
ನೀವು ಇಲ್ಲ ಇಲ್ಲ ಈಗ ಹೌದು, ಈಗ ಅವರೆಲ್ಲ ಹೆಂಗಾಗಿದ್ದಾರೆ, ಕಣ್ಣು ಕುರುಡರಾಗಿ ಅಂತ ಹೇಳ್ತಾರಲ್ಲ, ಜಾನ ಕುರುಡ್ರು ಅಂತಲ್ಲ, ಆತರ ಅವ್ರಿಗೆಲ್ಲ ಗೊತ್ತು.
ಹಾಂ
ಬಟ್ they want, ಅವ್ರಿಗೆ ಸರ್ಕಾರಕ್ಕೆ ಏನಾಗಿದೆ, BESCOM ಅಲ್ಲಿ ದುಡ್ಡಿಲ್ಲ. ಈಗ ಆಲ್ರೆಡಿ ಹದಿನೈದು ಸಾವಿರ ಸಾಲದಲ್ಲಿ ಇದೆ, ದುಡ್ಡಿಲ್ಲ ಅಂದ್ರೆ ದುಡ್ಡು ವಸೂಲಾತಿ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಡಿ ಟಿಗೆ ಹೋಗಿ ಕೇಳಿ, ಡಿ ಟಿ ಏನ್ ಹೇಳ್ತಾರೆ, I C ಬಗ್ಗೆ ಯಾರು ತಲೆ ಕೆಡ್ಸ್ಕೊಬೇಡಿ, ದುಡ್ಡು ವಸೂಲ್ ಮಾಡಿ, ಜನಗಳ ಹತ್ರ ರಟ್ಟ ಇಲ್ಲಿ ದುಡ್ಡು ವಸೂಲ್ ಮಾಡಿ ವಸೂಲ್ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಅದನ್ನ ಫಾಲೋ ಮಾಡ್ತಾರೆ ಇವ್ರು. ಯಾರು ಎಇಗಳು, ಕನ್ಸಲ್ಟ್ ಎಇಗಳು. ಬಟ್ ಎಇಗಳು ಗೊತ್ತು ಎಲ್ಲಿ ಕಲೆಕ್ಟ್ ಮಾಡ್ಬೇಕು, ಎಲ್ಲಿ ಕಲೆಕ್ಟ್ ಮಾಡ್ಬಾರ್ದು.
ಓಕೆ ಓಕೆ
ಫೀಲ್ಡ್ ಆಫೀಸರ್ಗೆ ಅವ್ರಿಗೆ ಗೊತ್ತು. ಅವರು Decision authority I C collect ಮಾಡ್ಬೇಕಂದ್ರೆ is not an decision authority.
ಓಕೆ. ಹ್ಞೂ
He has to write whether I C applicable or not ಅಂತ ಕೊಟ್ರೆ ಜೆ ಟಿ ತಾಂತ್ರಿಕ ಯಾರಿದ್ದಾರೆ ಅವರು ಅದನ್ನ ಇದ್ ಮಾಡ್ಬೇಕು. ಅವ್ರಿಗೆ ಕೊಟ್ಟಿರೋದು ಎಲ್ಲ ಇದು ಏನೋ ಕೆ ಆರ್ ಸಿ ಫಾಲೋ ಮಾಡಿ ಅದನ್ನ ಇಂಟಿಮೇಷನ್ ಪವರ್ ಸ್ಯಾಂಕ್ಷನ್ ಎಷ್ಟಕ್ಕೆ ಯಾವ್ದು ಕೊಡ್ಬೇಕಂದ್ರೆ they has to give the intimation whether it is in self execution or it in service connection ಅಂತ.
ಓಕೆ, ಎಸ್ ಸರ್. ಒಟ್ಟಾರೆಯಾಗಿ ಇವಾಗ ಇಲ್ಲಿ ಇವತ್ತೇನು ಈ ಒಂದು ಪ್ರಕರಣಕ್ಕೆ ಆ, ಮುಂದಿನ ದಿನಗಳಲ್ಲಿ ತಮ್ಮ ಕಡೆಯಿಂದ ಏನಾದರೂ ಒಂದು ಲೆಟರ್ ಕೊಟ್ಟು, ಅಂದರೆ ಇದು ಸಾರ್ವಜನಿಕರ ನ್ಯಾಯಕ್ಕಾಗಿ ತಮ್ಮ ಹೋರಾಟ ಏನಾದರೂ ಇರುತ್ತಾ ಸರ್?
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ಇದೆ, ಹಂಡ್ರೆಡ್ ಪರ್ಸೆಂಟ್. ನಾವು ಎರಡ್ ಮೂರ್ ದಿವಸ ಇದೆ ಅವ್ರ ನಮ್ಮ ರವಿಕುಮಾರ್ ಅವರು chief secretary commissioner K E R C ಅವ್ರಿಗೆ ಪ್ರೆಸೆಂಟೇಷನ್ ಮಾಡ್ತೀವಿ. ಇದು ಯಾವ ಕೇಸ್ ಅಂದ್ರೆ ಎಸ್ ಎನ್ ಅಲ್ಲಿ ಹಿಂಗೇನೆ ವಿಲೇಜ್ ಪಂಚಾಯತ್ ಇಪ್ಪತ್ತು ಸಾವಿರ ಕೊಟ್ಟಿದ್ದಾರೆ.
ಓಕೆ. ಹಾಂ.
ವಿಲೇಜ್ ಪಂಚಾಯತ್ಗೆ ವಿತ್ ಸಾವಿರದಲ್ಲಿ ಎಸ್ ಎನ್ ಸಬ್ ಇದೇ ತರ ಹಾಕೊಟ್ಟಿದ್ದಾರೆ. ಇದೆಲ್ಲ ಫೈಲ್ ಮಾಡಿ ಅಲ್ಲಿ ಕೊಟ್ರೆ ಅವ್ರು ಇಮಿಡಿಯೇಟ್ ಆಗಿ ಉಗಿದು ಉಪ್ಪು ಹಾಕ್ತಾರೆ ಅಷ್ಟೇ. ಇವ್ರಿಗೆ Direct ಆಗಿ ನೀವು ಫಸ್ಟ್ ಎ ಎ ಒಂದು ಲೆಟರ್ ಕೊಟ್ಬಿಡಿ, you are violating the twelfth amendment ಅನ್ನೋ ಒಂದು ಲೆಟರ್ ಕೊಟ್ಬಿಟ್ಟು ಟೇಕ್ ಅನ್ ಎಂಡೋರ್ಸ್ಮೆಂಟ್.
Yes sir. ಓಕೆ.
ನಮ್ಗೆ ಎಂಡೋರ್ಸ್ಮೆಂಟ್ ಬೇಕು, ಸಬ್ ಡಿವಿಷನ್ ಒಂದು ಎಂಡೋರ್ಸ್ಮೆಂಟ್ ಕೊಟ್ಬಿಟ್ಟು ನೀವು ಎಂಡೋರ್ಸ್ಮೆಂಟ್ ತಕ್ಕೊಳ್ಳಿ. ಯಾಕಂದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ಕೆ ಆರ್ ಸಿ ಕೊಡುವಾಗ we have to produce the endorsement with document with sale deed ಏನಿದೆ ಅದ್ರಲ್ಲಿ ಏನ್ ಮೆನ್ಷನ್ ಸೇಲ್ ಡೀಡ್ ಹಿಂದ್ಗಡೆ ಮೆನ್ಷನ್ ಇದು ಸೆಲ್ಫ್ ಎಕ್ಸಿಕ್ಯೂಷನ್ ಮಾಡಿರೋ ಸೆಲ್ಫ್ ಎಕ್ಸಿಕ್ಯೂಷನ್ ಏನೇನ್ ಆಗಿದೆ ಅಂತ ಅದ್ರ ದಾಖಲಾತಿ ಅದ್ರಲ್ಲಿ ಪ್ರೆಸೆಂಟ್ ಮಾಡಿ.
Yes. ಹ್ಞೂ ಹ್ಞೂ.
Estimate ten percent super charges ಕಟ್ಟಿರೋದು ಅಲ್ಲೇ ಕಾಪಿ ಸಿಗುತ್ತಲ್ಲ, ಅದು ಎನ್ಕ್ಲೋಸ್ ಮಾಡಿ ಅದ್ರಲ್ಲಿ.
ಎಸ್ ಸರ್, ಇದೆ ನಮ್ಮ ಹತ್ರ ಎಲ್ಲ ಕಾಪಿ ಇದೆ ಸರ್. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ನಾವು ನೀವು ಸೇರಿ ಒಂದು ಹೋರಾಟ ಮಾಡೋಣ sir.
Hundred percent ಮಾಡೋಣ, ನಮ್ ಸಹಕಾರ ಯಾವಾಗಲೂ ನಿಮ್ಗೆ ಇದ್ದೇ ಇರುತ್ತೆ.
Thank you, thank you sir, thank you. ಒಟ್ಟಾರೆಯಾಗಿ I F C ಬಗ್ಗೆ ಕಳೆದ ಏಳು ವರ್ಷಗಳಿಂದ ಗೊಂದಲವಂತೂ ಹಾಗೇ ಗೂಡಾಗಿ ನಿಂತಿದೆ. ಯಾವುದೇ ರೀತಿಯಾದ ಬದಲಾವಣೆಗಳಾಗಿರ್ಬೋದು, ಒಂದು ರೀತಿಯಾಗಿ ದೊಂಬಿ ಮಾಡಿದ್ದಾರೆ ಅಂತಲೇ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಬಿ ಬಿ ಎಂ ಪಿಯ ಎಷ್ಟೋ ಒಂದು ವ್ಯಾಪ್ತಿಯಲ್ಲಿ ಇವರದೇ ಕಂಬ, ಇವರದೇ ಆ, ತಂತಿ, ಎಲ್ಲ ಡೆವಲಪ್ಮೆಂಟ್ ಇದ್ದರೂ ಅಲ್ಲಿಗೆ ಇಪ್ಪತ್ತು ಸಾವಿರ ರೂಪಾಯಿ, ಹತ್ತೊಂಬತ್ತು ಸಾವಿರದ ಆರುನೂರು ರೂಪಾಯಿಗಳಷ್ಟು ಹಣವನ್ನು ಕಟ್ಟಿಸ್ಕೊಂಡು ಹಲವಾರು ಗ್ರಾಹಕರಿಗೆ ತೊಂದರೆ ಕೊಟ್ಟಿದ್ದಲ್ಲದೆ ಒಂದು ಏನು ಸ ಸಾರ್ವಜನಿಕರನ್ನ ಒಕ್ಕಲೆಬ್ಬಿಸುವಂಥ ಕೆಲಸ ಈ ಎಫ್ I F ಸಿಲಾಗಿದೆ. ಇವತ್ತಿನವರೆಗೂ ಕೆ ಆರ್ ಸಿಲಿ ಆ ಥರದ ನಿಯಮ ಇಲ್ಲ ಅಂತ ಹೇಳ್ತಾರೆ. ಒಟ್ಟಾರೆಯಾಗಿ ಈ ರೀತಿಯಾಗಿ ಡಿಲೇ ಆಫ್ ವರ್ಕ್ ಅಂದರೆ ಇವರು ಕೆಲಸ ತುಂಬ ದಿನಗಳು ತೆಗೆದುಕೊಂಡು ಮಾಡಿದಾಗ ಸರ್ಕಾರಿ ನಿಯಮದ ಪ್ರಕಾರ ಒಂದು ದಿನಕ್ಕೆ ಇನ್ನೂರರಿಂದ ಐದು ನೂರು ರೂಪಾಯಿ ಫೈನನ್ನು ಕಟ್ಟಿಕೊಡಬೇಕು. ಈ ಪ್ರಕರಣನ ನಾವು ಕೆ ಇ ಆರ್ ಸಿಗೂ ತಲುಪಿಸ್ತೀವಿ, ಅವರ ಗಮನಕ್ಕೆ ತಂದು. ಇದರಲ್ಲಿ ಇವರೇನು ಲಕ್ಷ್ಮೀದೇವಿಯವರ ಪ್ರಕರಣದಲ್ಲಿ ಯಾರೆಲ್ಲ ಇದ್ದಾರೆ ಅಪ್ ಟು ಎ ಡಬ್ಲ್ಯೂವರೆಗೂ ಇದಕ್ಕೆ ಹೊಣೆಗಾರರು ಜವಾಬ್ದಾರರಾಗ್ತಾರೆ. ಇಲ್ಲಿ A E, A E T, A W ಮೂರು ಜನನು ಈ ಒಂದು ಪ್ರಕರಣಕ್ಕೆ ಹೊಣೆಗಾರರು. ಅಮಾಯಕ ಗ್ರಾಹಕರಿಗೆ ಈ ರೀತಿಯಾಗಿ ತೊಂದರೆ ಕೊಡ್ತಿರುವಂಥ ಅಧಿಕಾರಿಗಳನ್ನ ಮೂತಿ ಮುಲಾಜಿಲ್ಲದೆ ನೇರವಾಗಿ ತೆಗೆದುಕೊಂಡೋಗಿ ಗುಲ್ಬರ್ಗ ಅನ್ನುವಂತಹ ಕಟ್ಟ ಕಡೆಯ ಜಿಲ್ಲೆಗಳಿಗೋ ಗ್ರಾಮಗಳಿಗೋ ಕೊಡಿ. ಇವರ ಮೈತುಂಬ ಇರುವಂತಹ ಬಿಳಿ ಚರ್ಮ ಕಮ್ಮಿ ಆಗುತ್ತೆ. ಇಲ್ಲದೆ ಹೋದರೆ ಇವರಿನ್ನೂ ಬಲ್ತು ಬೆಂಗಳೂರನ್ನ ಸರ್ವನಾಶ ಮಾಡಿಬಿಡ್ತಾರೆ, BESCOMನ ಸರ್ವನಾಶ ಮಾಡಿಬಿಡ್ತಾರೆ. ಒಟ್ಟಾರೆಯಾಗಿ ಲಕ್ಷ್ಮೀ ದೇವಿ ದೇವಿ ಅನ್ನುವವರ ಗ್ರಾಹಕರಿಗೆ ನ್ಯಾಯ ಒದಗಿಸೋದಕ್ಕೆ ನಿಮ್ಮ ವಾಣಿನೂ ಅವರ ಜೊತೆ ನಿಂತಿದೆ. ಧನ್ಯವಾದಗಳು.